ಸರ್, ನಮ್ಮ ಫೆನ್ಸಿಂಗ್ ವರ್ಕಲ್ಲಿ ಎಷ್ಟು ಕಂಬ ಹಾಕ್ಸ್ಕೋತೀರಾ ಅಷ್ಟು ಕಂಬಕ್ಕೂ ಮೇಲ್ಗಡೆ ಉಚಿತವಾಗಿ ಪೇಂಟ್ ಮಾಡ್ಕೊಡ್ತೀವಿ ಸರ್.
ಸರ್ ಫೆನ್ಸಿಂಗ್ ವರ್ಕಲ್ಲಿ ಐದರಿಂದ ಆರು ವರ್ಷ ಗ್ಯಾರಂಟಿ ಕೊಡ್ತಾರೆ. ನಾವು ಆ ಥರ ಮಾಡಿಲ್ಲ ಸರ್, ಹತ್ತರಿಂದ ಹದಿನೈದು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್ ನಾವು ಫೆನ್ಸಿಂಗ್ ವರ್ಕಲ್ಲಿ. ಸರ್ ನಾವು ಫೆನ್ಸಿಂಗ್ ವರ್ಕಲ್ಲಿ ಟಾಟಾ ತಂತಿ ಬಿಟ್ಟು ಯಾವುದೇ ತಂತಿನೂ ಯೂಸ್ ಮಾಡೋದಿಲ್ಲ ಸರ್. ಸರ್ ಇದು ನೋಡ್ತಾ ಇರ್ಬೋದು, ಎಂಟಡಿ ಕಲ್ಲು ಎರಡು ಅಡಿ ಡೀಪ್ ಆಗೈತೆ, ಆರು ಅಡಿ ಮ್ಯಾಲೆ ಉಳ್ಕೊಂಡದೆ. ದಪ್ಪ ನೋಡ್ಬೇಕಾದ್ರೆ ಆರು ಇಂಚು ದಪ್ಪ, ಐದು ಇಂಚು ಅಗಲ ಇದೆ ಸರ್. ನಾವು ಫೆನ್ಸಿಂಗ್ ವರ್ಕಲ್ಲಿ ಏನೇ ತೊಂದರೆ ಆದರೂ ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಸರ್ ಒಂದು ರೂಪಾಯಿ ಕೊಡಬೇಡಿ, ಫ್ರೀಯಾಗಿ ಮಾಡ್ಕೊಡ್ತೀವಿ ಸರ್.
ಸರ್, ನಮ್ಮ ಫೆನ್ಸಿಂಗ್ ಹಾಕ್ಸ್ಕೊಳ್ಳೋದ್ರಿಂದ ಏನು ಉಪಯೋಗ ಅಂದರೆ ರೈತರಿಗೆ ಅಕ್ಕಪಕ್ಕ ಜಮೀನವರು ಒತ್ತುವರಿ ಮಾಡೋಕ್ಕಾಗಲ್ಲ, ಇನ್ನೊಂದು ಅವ್ರು ಬೆಳೆದಿರೋ ಬೆಳೆನ ನಾಶ ಮಾಡೋಕ್ಕಾಗಲ್ಲ, ಇನ್ನೊಂದು ಯಾವುದೇ ಪ್ರಾಣಿ ಕೂಡ ಒಳಗಡೆ ಬರೋಕ್ಕಾಗಲ್ಲ.
ಸ್ನೇಹಿತರೆ, ಯಾರೆಲ್ಲ ಅತಿ ಕಡಿಮೆ ಬಂಡವಾಳದಲ್ಲಿ ಒಂದು ಒಳ್ಳೆ ಫೆನ್ಸಿಂಗ್ ವರ್ಕ್ ಮಾಡಿಸ್ಬೇಕು ಅಂತ ಹುಡುಕ್ತಿದ್ದಾರೆ ಅಂಥವ್ರಿಗೆ ಈ ವಿಡಿಯೋ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಕೂಡ ನಮ್ಮ ರೈತರಿಗೆ ಸಪೋರ್ಟ್ ಮಾಡೋದಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ.
ಸರ್ ನಮಸ್ತೆ, ನಮ್ಮ ಹೆಸರು ಶಂಕರ್ ಅಂದ್ಬಿಟ್ಟು, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅರೆಕಲ್ದೊಡ್ಡಿ ಗ್ರಾಮ. ಸರ್ ಏನು ಅಂದರೆ ನಾವು ಎಂಟು ಒಂಬತ್ತು ವರ್ಷದಿಂದ ಇದು ಫೆನ್ಸಿಂಗ್ ಕೆಲಸ ಮಾಡಿಸ್ತಾ ಇದ್ದೀವಿ. ಫಸ್ಟು ನಮ್ಮ ತಂದೆ ನಮ್ಮ ತಾತದಿರೆಲ್ಲ ಇದೇ ಕೆಲಸ ಮಾಡ್ತಿದ್ರು. ಇವಾಗ ನಾವು ಎಂಟು ಒಂಬತ್ತು ವರ್ಷದಿಂದ ಇದು ಫೆನ್ಸಿಂಗ್ ಕೆಲಸ ಮಾಡಿಸ್ತಾ ಇದ್ದೀವಿ. ರೈತರಿಗೆ ಉಪಯೋಗ ಆಗಲಿ ಅಂದ್ಬಿಟ್ಟು ಈ ಕೆಲಸ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ ಸರ್. ಸರ್ ನೋಡಿ ಸರ್, ಇದು ಕೋಲಾರದಿಂದ ತರಿಸಿರೋ ಕಂಬ. ಇದು ಎಂಟಡಿ ಬೇಕಾ, ಏಳು ಅಡಿ ಬೇಕಾ, ಒಂಬತ್ತು ಅಡಿ ಬೇಕಾ?
ಕಂ
ಸರ್ ಹತ್ತಡಿ ಗಂಟೆ ನಮ್ಮ ಹತ್ರ ಕಂಬ ಸಿಗುತ್ತೆ ಸರ್. ಸರ್ ನಿಮ್ಗೆ ಎಷ್ಟು ಅಡಿ ಕಲ್ಲು ಬೇಕೋ ಅಷ್ಟು ಅಡಿ ಕಲ್ಲು ನಾವು ತರಿಸ್ಕೊಡ್ತೀವಿ ಸರ್. ಸರ್ ಇದು ನೋಡ್ತಾ ಇರ್ಬೋದು, ಎಂಟಡಿ ಕಲ್ಲು ಎರಡು ಅಡಿ ಡೀಪ್ ಆಗೈತೆ, ಆರು ಅಡಿ ಮ್ಯಾಲೆ ಉಳ್ಕೊಂಡದೆ. ದಪ್ಪ ನೋಡ್ಬೇಕಾದ್ರೆ ಆರು ಇಂಚು ದಪ್ಪ, ಐದು ಇಂಚು ಅಗಲ ಇದೆ ಸರ್.
ಸರ್, ಸುಟ್ಕಲ್ ಅಂತ ಇರುತ್ತೆ, ಹಸಿ ಕಲ್ಲು ಅಂತ ಇರುತ್ತೆ, ನೀವು ಯಾವ ಕಲ್ಲನ್ನು ಬಳಸ್ತೀರಾ?
ಸರ್ ಸುಟ್ಕಲ್ಗೂ ಹಸಿ ಕಲ್ಗೂ ಏನು ವ್ಯತ್ಯಾಸ ಅಂದರೆ, ಸುಟ್ಕಲ್ಲು ಈ ಮಳೆ ಬಂದರೆ ಬಿಸಿಲು ಕಾದ್ರೆ ಒಡೆದೋಗುತ್ತೆ ಸರ್. ಇದು ಹಸಿ ಕಲ್ಲು ಹಂಗಲ್ಲ ಸರ್. ಹಸಿ ಕಲ್ಲು ಇದು ಲಾರಿಯಿಂದ ಎತ್ತಾಕರು ಒಡೆದೋಗಲ್ಲ ಸರ್, ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ.
ತುಂಬ ಕಡೆ ನೋಡಿದ್ದೀನಿ, ಒಂದು ಕಂಬದಿಂದ ಒಂದು ಕಂಬಕ್ಕೆ ಎಂಟಡಿ ಹತ್ತಡಿ ಡಿಸ್ಟೆನ್ಸನ್ನು ಕೊಟ್ಟಿರ್ತಾರೆ. ನೀವು ಯಾಕೆ ಆರಡಿಯಿಂದ ಆರಡಿನೇ ಕೊಟ್ಟಿದ್ದೀರಾ?
ಸರ್ ಒಂದು ಕಂಬದಿಂದ ಒಂದು ಕಂಬಕ್ಕೆ ಆರು ಅಡಿ ಯಾಕೆ ಡಿಸ್ಟೆನ್ಸ್ ಕೊಟ್ಟಿದ್ದೀವಿ ಅಂದರೆ, ಮೆಸ್ಸೆ ಆಗಲಿ ತಂತಿನೇ ಆಗಲಿ ಲೂಸ್ ಬರಲ್ಲ ಸರ್. ನೋಡಿ ಸರ್, ಜಗ್ಗಾಡಿದ್ರು ಲೂಸ್ ಬರಲ್ಲ, ರೈತರಿಗೆ ತುಂಬ ವರ್ಷ ಬಾಳಿಕೆ ಬರುತ್ತೆ ಸರ್. ಅದಕ್ಕೋಸ್ಕರ ಆರು ಅಡಿಯಿಂದ ಆರು ಅಡಿಗೆ ಹಾಕ್ಸ್ಬೇಕು ಸರ್. ಸರ್ ನಾವು ಫೆನ್ಸಿಂಗ್ ವರ್ಕಲ್ಲಿ ಟಾಟಾ ತಂತಿ ಬಿಟ್ಟು ಯಾವುದೇ ತಂತಿನೂ ಯೂಸ್ ಮಾಡೋದಿಲ್ಲ ಸರ್. ಸರ್ ಇದು ನೋಡ್ತಾ ಇರ್ಬೋದು, ಆರು ಅಡಿ ಮೆಸ್ಸು, ಬೇರೆಯವರು ಮೂರು ಲೈನ್ ತಂತಿ ಹಾಕ್ಬಿಟ್ಟು ಮೆಸ್ ಹಾಕ್ಬಿಡ್ತಾರೆ. ನಾವು ಆ ಥರ ಮಾಡಿಲ್ಲ ಸರ್, ನಾವು ನಾಲ್ಕು ಲೈನ್ ತಂತಿ ಹಾಕಿ ಮೆಸ್ ಹಾಕಿದ್ದೀವಿ ಸರ್. ಸರ್ ಫೆನ್ಸಿಂಗ್ ವರ್ಕಲ್ಲಿ ಐದರಿಂದ ಆರು ವರ್ಷ ಗ್ಯಾರಂಟಿ ಕೊಡ್ತಾರೆ. ನಾವು ಆ ಥರ ಮಾಡಿಲ್ಲ ಸರ್, ಹತ್ತರಿಂದ ಹದಿನೈದು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್. ನಾವು ಫೆನ್ಸಿಂಗ್ ವರ್ಕಲ್ಲಿ ನಾವು ಫೆನ್ಸಿಂಗ್ ವರ್ಕಲ್ಲಿ ಏನೇ ತೊಂದರೆ ಆದರೂ ರೀವರ್ಕ್ ಮಾಡ್ಕೊಡ್ತೀವಿ ಸರ್. ಸರ್ ಒಂದು ರೂಪಾಯಿ ಕೊಡಬೇಡಿ, ಫ್ರೀಯಾಗಿ ಮಾಡ್ಕೊಡ್ತೀವಿ ಸರ್.
ಸರ್, ಈ ಥರ ಸಪೋರ್ಟ್ ಕಲ್ಲು ಏನಕ್ಕೋಸ್ಕರ ಕೊಟ್ಟಿರೋದು?
ಸರ್ ಇದು ನೋಡ್ತಾ ಇರ್ಬೋದು, ಎರಡು ಕಲ್ಲು ಸಪೋರ್ಟಿಂಗ್ ಕಲ್ಲು ಯಾಕೆ ಕೊಟ್ಟಿದ್ದೀವಿ ಅಂದರೆ, ಎಂಟು ಕಲ್ಗೆ ಎರಡು ಕಲ್ಲು ಸಪೋರ್ಟಿಂಗ್ ಕಲ್ಲು ಕೊಟ್ಟಿದ್ದೀವಿ. ಯಾಕೆ ಅಂದರೆ ಬಿಗಿ ಬಂದೋಬಸ್ತ್ ಬರಲಿ ಅಂದ್ಬಿಟ್ಟು. ನೋಡಿ ಸರ್, ಜಗ್ಗಾಡಿದ್ರು ಜಗ್ಗಾಡೋದಿಲ್ಲ, ಎರಡು ಕಲ್ಲು ಸಪೋರ್ಟಿಂಗ್ ಕಲ್ಲು ಕೊಟ್ಟರೆ ಬಂದೋಬಸ್ತಾಗಿ ಇರ್ತದೆ ಸರ್. ಅದಕ್ಕೋಸ್ಕರ ಸಪೋರ್ಟಿಂಗ್ ಕಲ್ಲು ಕೊಟ್ಟಿದ್ದೀವಿ ಸರ್.
ಸ್ನೇಹಿತರೆ, ನಿಮ್ಗೇನಾದರೂ ಫೆನ್ಸಿಂಗ್ ವರ್ಕ್ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿತ್ತು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಫೋನ್ ಮಾಡಿದ್ರೆ ಇವರು ನಿಮಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು.
ಸ್ನೇಹಿತರೆ, ಯಾರೆಲ್ಲ ಅತಿ ಕಡಿಮೆ ಬಂಡವಾಳದಲ್ಲಿ ಒಂದು ಒಳ್ಳೆ Fencing work ಮಾಡಿಸ್ಬೇಕು ಅಂತ ಹುಡುಕ್ತಿದ್ದಾರೆ ಅಂಥವ್ರಿಗೆ ಈ ವಿಡಿಯೋ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ನಮ್ಮ ಪ್ರೀತಿಯ ರೈತರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಯಾಕೆಂತ ಅಂದರೆ ಅವ್ರು ಬೆಳೆದಿರೋ ಬೆಳೆಗೆ ಉತ್ತಮವಾದ ಲಾಭ ಪಡಿಬೇಕು ಅಂತ ಅಂದರೆ ಅವರ ಬೆಳೆ ಅನ್ನೋದು ತುಂಬಾ ಚೆನ್ನಾಗಿರಬೇಕು. ಅದಕ್ಕೋಸ್ಕರ ಈ ಥರದ ಫೆನ್ಸಿಂಗ್ ವರ್ಕನ್ನು ಹಾಕಿಸ್ಕೊಳ್ಳಬೇಕು. ಅದಕ್ಕೋಸ್ಕರ ಯಾರೆಲ್ಲ ಒಂದು ಬಜೆಟ್ ಫ್ರೆಂಡ್ಲಿ ಆಗಿ Fencing work ಮಾಡಿಸ್ಬೇಕು ಅಂತ ಹುಡುಕ್ತಿದ್ದಾರೆ ಅಂಥ ರೈತರಿಗೆ ತಪ್ಪದೇ ಈ ವಿಡಿಯೋವನ್ನು ಶೇರ್ ಮಾಡಿ.